ಯಾರಾದರೂ ಬೈದ್ರ ನಿಂದಿಸಿದ್ರ ಅದು ನಮ್ಮ ತಾಳ್ಮೆಯ ಪರೀಕ್ಷೆ ಅಂತ ತಿಳ್ಕೊ. ಮುದ್ದಾಮ ಭಗವಂತ ಅವ್ರ ಕಡೆ ಮಾತಾಡ್ಸಕತ್ಯಾನ, ನಿನ್ನನ್ನು ಚೆಕ್ ಮಾಡಾಕತ್ಯಾನ, ನಿನ್ನ ತಾಳ್ಮೆ ಎಷ್ಟೈತಿ, ನೀನು ಯಾವ ಲೆವೆಲ್ಗೆ ಹೋಗಿ ಅನ್ನೋದು ಚೆಕ್ ಮಾಡಾಕತ್ಯಾನೋ ಒಂದಿಷ್ಟು ತಿಳ್ಕೊ. ಅಕ್ಕನಾಗಲಂಬಿ ಎಂಥ ವಚನ ಕೊಡ್ತಾರೆ ನೋಡಿ. ಮನದೊಡೆಯ ಮಹಾದೇವ ಮನವ ನೋಡಲೆಂದು ಮನುಜರ ಕೈಯಿಂದ ಒಂದೊಂದು ನುಡಿಸುವನು. ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ತನುವೆ, ನಿಜವ ನರಿತು ನಿಶ್ಚಿಂತನಾಗಿರು, ನಿಜವ ನರಿತು ನಿಶ್ಚಿಂತನಾಗಿರು. ಬೆಟ್ಟದ ನಿತಪರಾಧವನು ಒಂದು ಬೊಟ್ಟಿನಲ್ಲಿ ತೊಡೆವನು ನಮ್ಮ ಬಸವ ಪ್ರಿಯ ಕೂಡಲ ಚನ್ನ ಸಂಗಯ್ಯನು. ಅಕ್ಕನಾಗಲಂಬಿಕೆ ಮನದೊಡೆಯ ಮಹಾದೇವ ಅಂದ್ರೆ ಆ ಪರಮಾತ್ಮ ಮನವ ನೋಡಲೆಂದು ನಿಮ್ಮ ಮನಸ್ಸನ್ನು ನೋಡ್ಲಾಕ ಮನುಜರ ಕೈಯಿಂದ ಒಂದೊಂದು ನುಡಿಸುವನು, ಏನೇನೋ ಮಾತಾಡ್ಸಕ್ಕೆ ಹಚ್ಚಾನು ಅಂತ ತಿಳ್ಕೊ. ಇದು ಯಾವ ಲೆವೆಲ್ ತಿಳ್ಕೊ, ಏನು ಅನ್ನಕ್ಕೆ ಹೋಗ್ಬೇಡ. ಮುಂದೆ ಹೇಳ್ತಾರೆ ಮತ್ತೆಂತ ಎಂಥ ಶಬ್ದ ಹೇಳ್ತಾರೆ ನೋಡ್ರಿ. ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ತನುವೆ. ಮನಸ್ಸಿನೊಳಗೆ ಕಳವಳ ಪಟ್ಕೋಬೇಡ. ಕಾತರಿಸದಿರು ತನುವೆ ಯಾಕೆ ಹೇಳಿರ್ಬೇಕು? ಮನಸ್ಸಿನೊಳಗೆ ಭಾಳಷ್ಟು ಕಳವಳ ಪಟ್ಕೊಂಡಿವಂದ್ರೆ ಶರೀರ ಏನೇನೋ ಮಾಡ್ಕೊಳಕ್ಕೆ ಹೋಗ್ತೈತಿ. ಏ ಅವ್ರು ಬೇದರು ಭಾಳಷ್ಟು ಈಗ ಇತ್ತೀಚೆಗೆ ತನಕ ಭಾಳ ನಡೆದವು. ಅವ್ರು ಬೇದರು ಅಥವಾ ನಾ ಪರೀಕ್ಷೆ ಒಳಗೆ ಫೇಲ್ ಆದ್ನಿ ಹೋಗಿ ನೇನು ಹಾಕೊಡ್ದು. ಕಾತರಿಸದಿರು ತನುವೆ, ಏನು ಮಾಡ್ಕೊಳಕ್ಕೆ ಹೋಗ್ಬೇಡ. ಅದನ್ನು ಅಮುಗೆ ರಾಯಮ್ಮ ಒಂದು ಕಡೆ ಭಾಳ ಚಂದ ಹೇಳ್ತಾರೋ, ಜರಿದರೆಂದು ಜಂಕಿಸಿದರೆಂದು ತೆತ್ತಿಗರು ಒತ್ತಿ ನುಡಿದರೆಂದು ವಿಷ ಔಷಧಿ ನೇನ ಶಸ್ತ್ರ ಸಮಾಧಿಗಳಿಂದ ಘಟವ ಬಿಡದಿರು ಎಲೆ ಮನವೇ. ಯಾರೇ ಒತ್ತಿ ನುಡಿದ್ರಂತ ಬೇದ್ರ ಬಡದ್ರ ವಿಷ ತಗೊಳಕ್ ಹೋಗ್ಬೇಡ, ಔಷಧ ತಗೊಳಕ್ ಹೋಗ್ಬೇಡ, ನೇನು ಹಾಕೋಬೇಡ. ಎಂಥ ಅದ್ಭುತ ವಿಚಾರಗಳನ್ನು ಕೊಟ್ಟರು ಸರ್, ಎಂಥ ಧೈರ್ಯ ಕೊಟ್ಟರು. ಹೆದರದಿರು ಮನವೇ ಹಿಮ್ಮೆಟ್ಟದಿರು. ಅಬುಗೆ ರಾಯಮ್ಮ ಹೆದರ ಹೆದರ್ಬೇಡ, ಯಾರೇನೇ ಕನ್ವರ ನಿಜವ ನರಿತು ನಿಶ್ಚಿಂತನಾಗಿರು. ಇಲ್ಲಿ ಭಾಳ ಇಂಪಾರ್ಟೆಂಟ್ ಐತಿ. ನಿನಗೆ ನಿಜ ಗೊತ್ತೈತಿಲ್ಲ, ನೀ ಏನೂ ಮಾಡಿಲ್ಲ ಅನ್ನೋದು ನಿನಗೆ ಗುರ್ತೈತಿ. ಅಥವಾ ನಿಜವನ್ನು ಅರಿತು ಆ ಪರಮಾತ್ಮನ ಅರಿತು ಸುಮ್ಮನಿದ್ದು ಬಿಡು. ನಿಜವನ್ನು ಅರಿತು ನಿಶ್ಚಿಂತನಾಗಿರು. ಅವಾಗ ಏನಾಗ್ತೈತಿ ಅಂದ್ರೆ ಬೆಟ್ಟದನಿ ತಪರಾದವನು ಒಂದು ಬೊಟ್ಟಿನಲ್ಲಿ ತೊಡೆವನು. ಬೆಟ್ಟದನಿ ತಪರಾದವನಂದ್ರೆ ಎಷ್ಟು ದೊಡ್ಡ ಅಪರಾಧ ಬಂದ್ರೂ ಒಂದು ಬೊಟ್ಟಿನೊಳಗೆ ತೆಗೆದಾಕ್ತಾನಲ್ಲೋ, ನೀ ಯಾಕೆ ಚಿಂತೆ ಮಾಡ್ತೆ? ನೀ ಚಲೋ ಇರು, ನಿಶ್ಚಿಂತ ಆಗಿ ತಲೆ ಕೆಡಿಸ್ಕೋಬೇಡ. ಸಕಾರಾತ್ಮಕ ವಿಚಾರಗಳು ಎಷ್ಟು ಅದಾವ ಇಲ್ಲಿ ವಚನದೊಳಗೆ. ಇದು ಅಕ್ಕನಾಗಲಿ ಅಂಬಕ್ಕೆ ವಚನ.